ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವಾಗ ಟೈಮು ಮಧ್ಯಾಹ್ನ ಎರಡು ಇಪ್ಪತ್ತು ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಿರೋದು ನಾವು ಚಳ್ಳಕೆರೆ ಬಸ್ ನಿಲ್ದಾಣ ಲಾಗ್ ಮಾಡ್ತಿರೋದು ನೋಡಿ. ಮಧ್ಯಾಹ್ನ ಎರಡು ಇಪ್ಪತ್ತು ಟೈಮು. ನೋಡಿ, ಇಲ್ಲೊಂದು ಹೋಗ್ತಾ ಇದೀವಿ ಕಲ್ಯಾಣ ಕರ್ನಾಟಕ ಗಾಡಿ ಇದು. ಇದು ಬಂದ್ಬಿಟ್ಟು ರಾಯಚೂರು Bengaluru ಗಾಡಿ ಇದು. ರಾಯಚೂರು ಸೆಕೆಂಡ್ ಬಂದ ಆಪರೇಟ್ ಫ್ರೆಂಡ್ಸ್ ಗಾಡಿ ಇವಾಗ ಹೋಗ್ತಾ ಇರೋದು ಕಲ್ಯಾಣ ಕರ್ನಾಟಕ ಗಾಡಿ ಇದು. ನೋಡಿ, ರಾಯಚೂರು, ಮಾನ್ವಿ, ಸಿನ್ನೂರು, ಸಿರುಗುಪ್ಪ, ಸಿಂದಿಗೇರಿ, Bellary, ಚಳ್ಳಕೆರೆ, ಹಿರಿಯೂರು, ಸಿರಾ, ತುಮಕೂರು, Bengaluru ಗಾಡಿ ನೋಡಿ. ರಾಯಚೂರು ಸೆಕೆಂಡ್ ಡಿಪೋ ಫ್ರೆಂಡ್ಸ್ ಗಾಡಿ ಅದು. ರಾಯಚೂರು Bengaluru ಗಾಡಿ, ಬೇಸಿಕ್ಸ್ ಗಾಡಿ ನೋಡಿ. ಆಮೇಲೆ ಅದಾಗಿ ಇಲ್ಲಿ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಚಳ್ಳಕೆರೆ Hassan ಗಾಡಿ ನೋಡಿ. Hassan ಸೆಕೆಂಡ್ ಡಿಪೋ ಒಂದು ಆಪರೇಟ್ ಫ್ರೆಂಡ್ಸ್ ಗಾಡಿ ಅದು. ನೋಡಿ, ಇಲ್ಲಿ ಕಾಣಿಸ್ತಾ ಇರೋದು ಚಳ್ಳಕೆರೆ Hassan, ಚಳ್ಳಕೆರೆ, ಹಿರಿಯೂರು, ಹುಳಿಯಾರು, Hassan ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾರೆ ಗಾಡಿ Hassan ಸೆಕೆಂಡ್ ಡಿಪೋ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದಿದೆ ಜಸ್ಟ್ ಇವಾಗ. ಇದು ಬಂದ್ಬಿಟ್ಟು ಚಳ್ಳಕೆರೆ ಮೊಳಕಾಲ್ಮೂರು ಗಾಡಿ ನೋಡಿ. ಚಳ್ಳಕೆರೆ ಮೊಳಕಾಲ್ಮೂರು ವಯಾ ತಳುಕು, ಬಿಜಿಕೆರೆ, ಕೊಡ್ಲಹಳ್ಳಿ, ಕೋನಸಾಗರ, ಮೊಳಕಾಲ್ಮೂರು ಕಾಣಿಸ್ತಾರೆ ಗಾಡಿ. ಚಿತ್ರದುರ್ಗ ವಿಭಾಗ ಚಳ್ಳಕೆರೆ ಡಿಪೋ ನೋಡಿ ಇದು ಗಾಡಿ, ಬಿ ಎಸ್ ತ್ರೀ ಗಾಡಿ ಇದು. ಚಳ್ಳಕೆರೆ ಮೊಳಕಾಲ್ಮೂರು ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗ್ರಾಮಾಂತರ ಸಾರಿಗೆ ಇದು, ಚಳ್ಳಕೆರೆ ಟು ಮನ್ನೆಕೋಟೆ ಅಂತ ಹೇಳಿರೋದು ಗಾಡಿ. ಚಳ್ಳಕೆರೆ ಟು ಮನ್ನೆಕೋಟೆ ಗಾಡಿ, ಚಳ್ಳಕೆರೆ ಡಿಪೋ ಅಂತ ನೋಡಿ ಆಪರೇಟ್ ಆಗ್ತಾರೆ ಕಾಣಿಸಿ. ಹಾಗಾಗಿ ನಿಲ್ಕೊಂಡು ಬಂದಿರೋದು ನೋಡಿ. ಇಲ್ಲಿ ಬಳ್ಳಾರಿ ಚಳ್ಳಕೆರೆ ಗಾಡಿ ಬಂದಿದೆ ಇವಾಗ. ಬಳ್ಳಾರಿ ಚಳ್ಳಕೆರೆ ಗಾಡಿ ಬಂದು ಈಗ ಚಿತ್ರದುರ್ಗ ಬೋರ್ಡ್ ಹಾಕಿದ್ದಾರೆ ನೋಡಿ. ಇಲ್ಲಿಂದ ಹೋಗ್ತಾ ಇರೋದು ಇವಾಗ ನೋಡಿ, ಚಳ್ಳಕೆರೆ ಚಿತ್ರದುರ್ಗ ಬೋರ್ಡ್ ಹಾಕಿರೋದು ಇವಾಗ. ಚಿತ್ರದುರ್ಗ ವಿಭಾಗ ಚಳ್ಳಕೆರೆ ಡಿಪೋ, ಬಳ್ಳಾರಿ ರಾಂಪುರ ಚಳ್ಳಕೆರೆ ಬಂದು ಇವಾಗ ಮತ್ತೆ ಇಲ್ಲಿಂದ ವಾಪಸ್ಸು ಚಳ್ಳಕೆರೆ ಚಿತ್ರದುರ್ಗ ಹೋಗ್ತಾ ಇರೋದು ಗಾಡಿ. ಬಿ ಎಸ್ ತ್ರೀ ಗಾಡಿ ನೋಡಿ ಇದು. ಇಲ್ಲಿರೋ ಗಾಡಿ ನೋಡಿ, ಚಿತ್ರದುರ್ಗ ಹೋಗ್ತದೆ ಗಾಡಿ ಇವಾಗ, ಬಳ್ಳಾರಿ ಚಿತ್ರದುರ್ಗ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಪಾವಗಡ ಗಾಡಿ ಇದೆ ನೋಡಿ, ಚಿತ್ರದುರ್ಗ ಪಾವಗಡ ಗಾಡಿ ಇಲ್ಲಿರೋದು. ಚಿತ್ರದುರ್ಗ ಚಳ್ಳಕೆರೆ ಶ್ರೀರಾಂಪುರ ಪಾವಗಡ ಗಾಡಿ ಇಲ್ಲಿರೋದು. ಪಾವಗಡ ಬಂದು ಆಪರೇಟ್ ಪಡಿಸ ಗಾಡಿದು ಚಿತ್ರದುರ್ಗ ಪಾವಗಡ ಗಾಡಿ, ಚಿತ್ರದುರ್ಗ ಪಾವಗಡ. ಅದಾಗಿ ಈ ಕಡೆ ಕಾಣಿಸ್ತಾರೋ ಎಲ್ಲ ಮೋಸ್ಟ್ಲಿ ಆಲ್ಮೋಸ್ಟ್ ಗಾಡಿಗಳು ಇಲ್ಲಿ ಮುಂದೆ ಕಾಣಿಸ್ತದೆ ಎಲ್ಲ ಗ್ರಾಮಾಂತರ ಸಾರಿಗೆ ಇವು. ಚಳ್ಳಕೆರೆ, ಪರಶುರಾಂಪುರ, ಪಿ ಓಬನಹಳ್ಳಿ, ಕಡೆಹುಂಡಿ ಅಂತ ನೋಡಿ ಕಾಣಂತ. ಚಿತ್ರದುರ್ಗ ವಿಭಾಗ ಚಳ್ಳಕೆರೆ ಡಿಪೋ, ಚಳ್ಳಕೆರೆ ಕಡೆಹುಡೆ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಚಳ್ಳಕೆರೆ ತಿಪ್ಪಾರೆಡ್ಡಿ ಹಳ್ಳಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಚಳ್ಳಕೆರೆ ತಿಪ್ಪಾರೆಡ್ಡಿ ವಯಾ ಜಾಜೂರು. ದುರ್ಗ ವಿಭಾಗ ಚಳ್ಳಕೆರೆ ಡಿಪೋ ನೋಡಿ, ಚಿತ್ರದುರ್ಗ. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಚಳ್ಳಕೆರೆ ಬಂದು ಬಳ್ಳಾರಿ Bengaluru ರೋಡಲ್ಲಿ ಬರೋದು. ಆಲ್ಮೋಸ್ಟು ಬಳ್ಳಾರಿ, ರ ಕಲಬುರಗಿ ಈ ಕಡೆ ಬರೋ ಗಾಡಿಗಳೆಲ್ಲ ಈ ವಯಾ ಚಳ್ಳಕೆರೆನೇ ಹೋಗ್ಬೇಕು ನೋಡಿ. ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಇದೆ ಇದು, ಚಳ್ಳಕೆರೆ ಟು ಚಿಕ್ಕಲಟಹಳ್ಳಿ ನೋಡಿ ಇಲ್ಲಿ ಕಾಣಿಸ್ತಾರೆ. ತೊಂಡ್ಲಾರಹಟ್ಟಿ, ಬಂಗಾರದೇವನಹಟ್ಟಿ, ದೊರೆಹಟ್ಟಿ, ರತ್ನಗಿರಿ ಹಟ್ಟಿ, ರತ್ನಾಕರಟ್ಟಿ ಎಲ್ಲ ಆಲ್ಮೋಸ್ಟ್ ಚಳ್ಳಕೆರೆ ಬಿಟ್ರೆ ಉಳ್ಕೆದು ಹೋಗೋ ಕೂಡ ಎಲ್ಲ ಹಟ್ಟಿ ಮೇಲೆ ಹೋಗೋದೆಲ್ಲ. ಊರು ಊರು ಪ್ರತಿಯೊಂದು ಊರು ಎಲ್ಲ ಹಟ್ಟಿನೇ ಇದೆ ಇರೋದು ನೋಡಿ. ಲಾಸ್ಟಲ್ಲಿ ಚಿತ್ರದುರ್ಗ ಹೋಗಿ ಚಳ್ಳಕೆರೆ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋದು ಚಳ್ಳಕೆರೆ ಚಿಕ್ಕನಾಯಕನಹಟ್ಟಿ ಹೋಬನಹಟ್ಟಿ ನೋಡಿದು ಇಲ್ಲಿ ಕಾಣಿಸ್ತಾ ಇರೋದು ವಯಾ ನೇರ್ಲೆಗುಂಟೆ ದೇವನಹಳ್ಳಿ ಗೌರಿಪುರ. ಸೊ ಇದು ಚಳ್ಳಕೆರೆ ಡಿಪೋಯಿಂದ ಆಪಡತ್ತೆ ಫ್ರೆಂಡ್ಸ್ ಗಾಡಿದು. ಚಳ್ಳಕೆರೆ ಚಿಕ್ಕನಾಯಕನಹಟ್ಟಿ ಓಬನಹಟ್ಟಿ ನೋಡಿ. ಇದು ಮಾತ್ರ ಒಳ್ಳೆ ಡಿಫ್ರೆಂಟು, ಎಲ್ಲ ಹಟ್ಟಿಗಳನ್ನೇ ಲಾಸ್ಟಲ್ಲಿ ಇರೋದೆಲ್ಲ. ಸಿಟಿ ಗಾಡಿ ಎಲ್ಲ ಇದೆ. ಅದು ಬಂದ್ಬಿಟ್ಟು ಸಿಟಿ ಸರ್ವಿಸ್ ಗಾಡಿ, ಚಿತ್ರದುರ್ಗ ಟು ಚಳ್ಳಕೆರೆ ಗಾಡಿ, ಚಿತ್ರದುರ್ಗ ಡಿಪೋಯಿಂದ ಆಪಡತ್ತೆ ಫ್ರೆಂಡ್ಸ್ ಗಾಡಿಯಲ್ಲಿ ಕಾಣಿಸ್ತಾ ಇರೋದು. ಆಲ್ಮೋಸ್ಟು ಒಂದು ಮೂರು ನಾಲ್ಕು ರೂಟ್ಗಳು ಮಾತ್ರ ಲಾಂಗ್ ರೂಟ್ಗಳು ಇರೋದು, ಉಳಿದೆಲ್ಲ ಗ್ರಾಮಾಂತರ ಸಾರಿಗೆ ನೋಡಿ. ಈ ಕಡೆ ಇಲ್ಲಿ ಮುಂದೆ ಮುಂದೆ ಕಾಣಿಸ್ತದೆ ನೋಡಿ. ಎಲ್ಲ ಆ ಕಡೆ ಏನು ಲಾಸ್ಟಲ್ಲಿ ಮೂರು ಗಾಡಿ ಕಾಣಿಸ್ತದಲ್ಲ, ಮೂರು ಗಾಡಿ ಮಾತ್ರ ಲಾಂಗ್ ರೂಟ್ ಗಾಡಿ, ಉಳಿದು ಎಲ್ಲ ಗ್ರಾಮಾಂತರ ಸಾರಿಗೆ ನೋಡಿ. ಇಲ್ಲೊಂದು ಮುಂದೆ ಇರೋ ಸಿಟಿ ಗಾಡಿ ಬಂದ್ಬಿಟ್ಟು ಚಿತ್ರದುರ್ಗ ಹೊಳಲ್ಕೆರೆ ಬೋರ್ಡ, ಅದು ಚಳ್ಳಕೆರೆಯಲ್ಲಿ ನಿಂತಿರೋ ಗಾಡಿ, ಸಿಟಿ ಸರ್ವಿಸ್. ಫ್ರೆಂಡ್ಸ್ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಚಿತ್ರದುರ್ಗ ಟು ಹೊಳಲ್ಕೆರೆ ಇದೆ ಬೋರ್ಡು ನೋಡಿ, ನಿಮ್ಮ ಮುಂದೆ ಕಾಣಿಸ್ತಾ ಅನ್ಕೊಂತೀನಿ. ವಯಾ ಭೀಮಸಮುದ್ರ ಪಾಳ್ಯ, ಭೀಮಸಮುದ್ರ ಪಾಳ್ಯ, ರೂಟ್ ನಂಬರ್ ತೊಂಬತ್ತೆರಡು ಅದರ ಮಾರ್ಗ ಸಂಖ್ಯೆ. ಬಟ್ ಬಂದಿರೋ ಗಾಡಿ ಮಾತ್ರ ಚಳ್ಳಕೆರೆ ಬಸ್ ಸ್ಟ್ಯಾಂಡ್ ಆಗಿದೆ. ಫ್ರೆಂಡ್ಸ್ ಇಲ್ಲಿ ಎರಡು ಬಸ್ ಸ್ಟ್ಯಾಂಡ್ ಇರೋದು, ಒಂದು K S R T C bus stand, ಇನ್ನೊಂದು private bus stand. Private bus stand ಬಂದ್ಬಿಟ್ಟು ಚಿತ್ರದುರ್ಗ ರೋಡಲ್ಲಿದೆ, ಇದು ಬಂದ್ಬಿಟ್ಟು Bengaluru ರೋಡಲ್ಲಿದೆ, Bellary Bengaluru ರೋಡಲ್ಲಿ K S R T C bus bus stand. ಇದು ರೀಸೆಂಟ್ಲಿ ಒಂದು ಮೂರು ವರ್ಷ ಆಗಿರ್ಬೇಕು ಅನ್ಕೊತೀನಿ. ಆ ಫಸ್ಟ್ ಹಳೇದು ಒಂದು ಸಣ್ಣದಿತ್ತು, ಈಗ ಅದನ್ನೆಲ್ಲ ಕಟ್ಟಿ ಬೆ ಎಲ್ಲ ಇದು ಕೆಡವಿ ಮತ್ತು ವಾಪಸ್ ಹೊಸ ಬಸ್ ಸ್ಟ್ಯಾಂಡ್ ಕಟ್ಟಿದ್ದಾರೆ. ಇದು ಚಳ್ಳಕೆರೆ ಬಸ್ ತುಂಬ ಚಕ್ ಚೆನ್ನಾಗಿದೆ, ಕ್ಲೀನಿಂಗಲ್ಲೂ ಕ್ಲೀನ್ನೆಸ್ಸಲ್ಲೂ ಚೆನ್ನಾಗಿದೆ. ನೋಡಿ ಇಲ್ಲಿರೋದು Hassan ಚಳ್ಳಕೆರೆ ಚಿತ್ರದುರ್ಗ ಅಂತ ಇದೆ ಮುಂದೆ ಬೋರ್ಡು. ಎರಡು ಇಪ್ಪತ್ತೈದು ಟೈಮ್ ಈ ಟೈಮಲ್ಲಿ ಬಂದಿರೋದು Bengaluru Bellary ಗಾಡಿ ನೋಡಿದ್ದು, ಬಿ ಎಸ್ ಸಿಕ್ಸ್ ಗಾಡಿ ಇದೆ. Bengaluru Bellary, Bengaluru ತುಮಕೂರು ಸಿರಾ ಹಿರಿಯೂರು ಚಳ್ಳಕೆರೆ Bellary ಗಾಡಿ, Bellary ಸ ಫಸ್ಟ್ ಡಿಪೋ ಫ್ರೆಂಡ್ಸ್ ಗಾಡಿ ಇದು, Bengaluru Bellary ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದಿದೆ ನೋಡಿ ಜಸ್ಟ್ ಇವಾಗ. ಇದು ಬಂದ್ಬಿಟ್ಟು ಚಳ್ಳಾರಿ ದ ಇದು ಸಾರಿ ಚಳ್ಳಕೆರೆ Dharmashala ಗಾಡಿ ನೋಡಿ. ಚಳ್ಳಕೆರೆ ಡಿಪೋಯಿಂದ ಆಪಡತ್ತೆ ಫ್ರೆಂಡ್ಸ್. ಚಳ್ಳಕೆರೆ ಚಿತ್ರದುರ್ಗ ಹೊಸದುರ್ಗ ಕಡೂರು ಚಿಕ್ಕಮಗಳೂರು ಮೂಡಿಗೆರೆ ಉಜಿರೆ Dharmashala ಗಾಡಿ ಬಂದಿರೋದು. ಅಂಬಾರಿ ಸಾರಿ ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದು, ಚಿತ್ರದುರ್ಗ ವಿಭಾಗ ಚಳ್ಳಕೆರೆ ಡಿಪೋ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ, ಅಶ್ವಮೇಧ ಕ್ಲಾಸಿಕ್ ಗಾಡಿ, ಚಳ್ಳಕೆರೆ Dharmashala ಗಾಡಿ ನೋಡಿ ಮುಂದೆ ಬಂದಿರೋ ಗಾಡಿ. ಓಕೆ, ಆ ಕಡೆ ಏನು ಮುಂದೆ ನಿಂತು ಕಾಣಿಸ್ತಾ ಇಲ್ಲ, ಅವೆಲ್ಲ ಗಾಡಿಗಳು ಗ್ರಾಮಾಂತರ ಸಾರಿಗೆ ಮುಂದೆ ಕಾಣಿಸ್ತಾರವೆಲ್ಲ.